ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಒಂದು ಮದುವೆದು ಚಿಂತೆ. ಎಷ್ಟು ಗಂಡು ನೋಡಿದರೂ ಸೆಟ್ ಆಗಲ್ಲ, ಎಷ್ಟು ಹೆಣ್ಣು ನೋಡಿದರೂ ಸೆಟ್ ಆಗಲ್ಲ. ಯಾಕೆ ಮದುವೆಗಳು ಸೆಟ್ ಆಗಲ್ಲ? ಮತ್ತು ಮಾತುಕತೆ ಲೆವೆಲ್ಲಿಗೆ ಬರ್ತವೆ, ಮದುವೆಗಳು ಕ್ಯಾನ್ಸಲ್ ಆಗಿಬಿಡ್ತವೆ. ಹೆಣ್ಣು ನೋಡ್ಕೊಂಬಂದಿರ್ತೀವಿ, ಹೇಳ್ತೀನಿ ಅಂತಾರೆ, ಅವರು ರಿಟರ್ನ್ ಫೋನ್ ಮಾಡಲ್ಲ, ತಿಳಿಸಲ್ಲ. ಎಷ್ಟು ಬ್ರೋಕರ್ಸುಗಳು ನಾವು ದುಡ್ಡು ಕೊಟ್ಟಿದ್ದೀವಿ, ಕಂಡು ಕಂಡು ಬ್ರೋಕರ್ಸುಗಳ ಹತ್ರ ಎಲ್ಲ ಹೋಗಿ ಬಂದ್ಬಿಟ್ಟಿದ್ದೀವಿ, ಈ ಮ್ಯಾರೇಜ್ ಬ್ಯೂರೋ ಹತ್ರ ಎಲ್ಲ ಹೋಗಿ ಬಂದ್ಬಿಟ್ಟಿದ್ದೀವಿ, ಮತ್ತು ಈ ಮ್ಯಾಟ್ರಿಮನಿಗಳಲ್ಲೆಲ್ಲ ಹಾಕ್ಬಿಟ್ಟಿದ್ದೀವಿ. ಗಂಡು ನೋಡೋಕ್ಕೆ ಹೇಳ್ತಾರೆ, ನಾವು ಹೆಣ್ಣು ನೋಡ್ಕೊಂಬಂದು ಅವರು ರಿಪ್ಲೈ ಮಾಡ್ತಾರೆ ರಿಪ್ಲೈ ಮಾಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊತೀವಿ, ಅವರೇನೂ ಮಾಡಲ್ಲ. ಮಾತುಕತೆ ಲೆವೆಲ್ಲಿಗೆ ಬಂದು ಕ್ಯಾನ್ಸಲ್ಸ್ಗಳಾಗ್ಬಿಡ್ತವೆ. ಯಾರೋ ಮೂರನೇ ವ್ಯಕ್ತಿಯಿಂದ ಕೈವಾಡ ಬಂದ್ಬಿಟ್ಟು ಮದುವೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಮದುವೆ ವಿಚಾರದಲ್ಲಿ ಎಲ್ಲ ಖುಷಿಯಿಂದ ನೋಡೋಣ, ಗಂಡು ನೋಡೋಣ, ಹೆಣ್ಣು ನೋಡೋಣ ಅಂತಂದ್ಬಿಟ್ಟು ಎಲ್ಲರೂ ಖುಷಿಯಿಂದ ಇರ್ತಾರೆ. ಅದೇನೋ ಮದುವೆ ಹತ್ರ ಬರ್ತಿದ್ದಂಗೆ ಭಯ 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 ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆ ಯಾಕೆ ಗಂಡು ನೋಡಿದರೆ ಹೆಣ್ಣು ನೋಡೋಕ್ಕೋದ್ರೆ ಮದುವೆಗಳು ಇಬ್ರಿಗೂ ಯಾಕೆ ಸೆಟ್ ಆಗ್ತಿಲ್ಲ ಅಂದರೆ, ಈ ಎಸ್ಪೆಷಲಿ ಗಂಡು ಮಕ್ಕಳೇನ ಹೆಣ್ಣಿನ ಮನೆ ಕಡೆ ಹೋದರೆ, ಅವ್ರ ಮನೆಗೆ ಹೋದಾದ್ಮೇಲೆ ಅದಕ್ಕಿಂತ ಮುಂಚೆ ಬ್ರೋಕರೇ ಕೇಳ್ಬಿಡ್ತಾನೆ, ಎಷ್ಟು ಸೈಟ್ ಇದ್ದಾವೆ, ಫಸ್ಟಿಗೆ ನೀ ಏನು ಕೆಲಸ ಮಾಡ್ತೀಯಪ್ಪ, ಪ್ರೈವೇಟ್ ಜಾಬಾ, ಕಂಪ್ನಿಯಲ್ಲಿದೆಯಾ, ಏನು ಟೀಚರ್ ಆಗಿದೆಯಾ, ಬ್ಯಾಂಕಲ್ಲಿ ಕೆಲಸ ಮಾಡ್ತೀಯಾ, ಸ್ಟೇಟ್ ಗೌರ್ಮೆಂಟ್ ಜಾಬಾ, ಸೆಂಟ್ರಲ್ ಗೌರ್ಮೆಂಟ್ ಜಾಬಾ, ಮೊದಲು ಗೌರ್ಮೆಂಟ್ ಜಾಬಲ್ಲಿದೆಯಾ ಅಂತ ಫಸ್ಟು. ಎರಡನೇದು ಸಾಫ್ಟ್ವೇರ್ ಇಂಜಿನಿಯರಾ, ಸಾಫ್ಟ್ವೇರ್ ಫೀಲ್ಡಲ್ಲಿದ್ದೀರಾ, IT BTನಾ, ಪ್ರೈವೇಟ್ ಜಾಬಲ್ಲಿದ್ದೀರಾ, ಎಷ್ಟು ಬರುತ್ತೆ ಸಂಬಳ ಅಂತ ಕೇಳ್ತಾರೆ. ನೀವೇನೋ ಒಂದು ಸಂಬಳ ಹೇಳ್ತೀರ. ಸೈಟ್ ಇದ್ದಾವ, ಮನೆಗಳಿದಾವ, ಜಮೀನೇನ ಐತಾ, ಮಳಿಗೆಗಳು ಬಾಡಿಗೆ ಕೊಟ್ಟಿದ್ದೀರಾ, ಕಾಂಪ್ಲೆಕ್ಸ್ಗಳೇನಾದರೂ ಮನೆ ಬಾಡಿಗೆ ಬರ್ತಾವ, ಎಷ್ಟು ಜನ ನಿಮಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಗಳು, ಅವ್ರೇನೇನು ಮಾಡ್ತಾರೆ, ಇದೆಲ್ಲ ಸರ್ವೇ ಸಾಮಾನ್ಯ ಕೇಳ್ತಾರೆ ಅಲ್ವಾ? ಇವಾಗ ನಿಮಗೆ ಎಸ್ಪೆಷಲಿ ಗಂಡು ಮಕ್ಕಳಿಗೆ ಹೆಣ್ಣು ಕೊಡಬೇಕು ಅಂತಂದರೆ ಸತ್ಯ ಹೇಳ್ತಿದ್ದೀನಿ, ಯಾಕೆಂದರೆ ಲಕ್ಷಗಟ್ಟಲೆ ಜಾತಕ ನೋಡ್ಬಿಟ್ಟಿದ್ದೀನಿ, ಲಕ್ಷಗಟ್ಟಲೆ ಜನಗಳ ಮದುವೆ ವಿಚಾರದಲ್ಲಿ ಜ್ಯೋತಿಷ್ಯ ಕೇಳಿ ನೋಡ್ಬಿಟ್ಟಿದ್ದೀನಿ, ಕೇಳ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಮೊದಲು ಕೈ ತುಂಬ ಸಂಬಳ ಇರಬೇಕು, ಲಕ್ಷಗಟ್ಟಲೆ ಸಂಬಳ ಇರಬೇಕು. ಎರಡನೇದು ಇವೆಲ್ಲ ಕ್ರೈಟೀರಿಯಾಸ್ ಇರಬೇಕು. ಗೌರ್ಮೆಂಟ್ ಜಾಬು, IT BT, software ಫೀಲ್ಡಲ್ಲಿ ಅಥವಾ ಬಿಸ್ನೆಸ್ ಮಾಡ್ತಿದ್ದೀರಾ, ಏನು ಬಿಸ್ನೆಸ್ ಮಾಡ್ತಿರೋದು, ಈ ಬಿಸ್ನೆಸ್ ಎಲ್ಲ ಚೆನ್ನಾಗಾಗುತ್ತಾ? ವ್ಯವಸಾಯ ಮಾಡ್ತಿದ್ದೀರಾ? ಇನ್ನೊಂದು, ಈ ವ್ಯವಸಾಯ ಮಾಡ್ತಿರೋ ರೈತರು ಮಕ್ಕಳಿಗೆ, ರೈತರು ಮನೆಯ ಹೆಣ್ಮಕ್ಳು ಮನೆಯವರು ರೈತರು ಮನೆ ಮಕ್ಕಳಿಗೆ ಹೆಣ್ಣು ಕೊಡಲ್ಲ, ಗಂಡು ಮಕ್ಕಳಿಗೆ. ಅಂಥ ಕಾಲ ಬಂದ್ಬಿಟ್ಟಿದೆ ಇವತ್ತು. ಆಸ್ತಿವಂತರು, ಸ್ಥಿತಿವಂತರಿಗೆ ಮಾತ್ರ ಹೆಣ್ಣುಗಳು ಸಿಗ್ತಾ ಇದ್ದಾವೆ. ಲಕ್ಷಗಟ್ಟಲೆ ಸಂಬಳ ಇರಬೇಕು, ಸೈಟುಗಳಿರಬೇಕು, ಮನೆ ಇರಬೇಕು, ಅಪಾರ್ಟ್ಮೆಂಟ್ ಇರಬೇಕು, ಜಾಬ್ ಸೆಕ್ಯೂರಿಟಿ ಇರಬೇಕು, ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರಬೇಕು, ಒಬ್ಬನೇ ಮಗ ಇರಬೇಕು, ಫ್ಯಾಮಿಲಿ ವಂಶ DNA RNA ಚೆನ್ನಾಗಿರಬೇಕು ವಂಶ, ಇವೆಲ್ಲ ಎನ್ಕ್ವೈರಿಗಳು ಮಾಡ್ತಾರೆ. ಯಾಕೆಂದರೆ ಇವತ್ತು ಎಡಗೈ ನಂಬಿದರೆ ಬಲಗೈ ನಂಬಕ್ಕಾಗಲ್ಲ, ಬಲಗೈ ನಂಬಿದರೆ ಎಡಗೈ ನಂಬಕ್ಕಾಗಲ್ಲ ಅಂಥ ಕಾಲ. ಅವ್ರು ಎನ್ಕ್ವೈರಿ ಮಾಡೋದು ಸರಿಯೇ. ಮತ್ತು ಹೆಣ್ಣೆತ್ತಿರೋರು ಪಾಪ ಕಷ್ಟಪಟ್ಟು ಬೆಳೆಸಿ ಸಾಕಿರ್ತಾರೆ, ಇನ್ನೊಬ್ಬರು ಮನೆಗೆ ಕೊಡಬೇಕು ಅಂತಂದಾಗ ಸರ್ವೇ ಸಾಮಾನ್ಯ ಎಂಥ ತಂದೆ ತಾಯಿಗೂ ಅದು ಸಹಜವಾಗಿ ಒಂದು ಭಯ, ಆತಂಕ ಇದ್ದೇ ಇರುತ್ತೆ. ಎಂಥರ ಮನೆನೋ ಏನೋ ಅನ್ನೋದು ಸರ್ವೇ ಸಾಮಾನ್ಯ. ಯಾಕಂದರೆ ಈಗ ನಮ್ಮನೆ ಹೆಣ್ಮಕ್ಕಳೇ ಯಾರೋ ಒಬ್ಬರು 20,000 ಸಂಬಳ, 30,000 ಸಂಬಳ, 40,000 ಸಂಬಳ, 50,000 ಸಂಬಳ ದುಡಿತಾರೆ. ಅವ್ರಿಗೆ ಸೈಟ್ ಇಲ್ಲ, ಮನೆ ಇಲ್ಲ ಅಂದರೆ ನಾವು ಕೊಡ್ತೀವ? ಇಲ್ಲ. ಅದೇ ರೀತಿ ಪಾಪ ಅವರು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಅನ್ನಲ್ಲ. ಇನ್ನೂ 10 ವರ್ಷ 20 ವರ್ಷ ಹೋದರೆ ಗಂಡು ಮಕ್ಳಿಗೆ ದೇವ್ರಣಿ ಎಣ್ಣೆ ಸಿಗಲ್ಲ, ಹೆಣ್ಣು ಸಿಗಲ್ಲ, ಹೆಣ್ಣು ಕೊಡಲ್ಲ ಇದ್ದರು. ಮತ್ತು 10,000, 20,000, 30,000, 40,000, 50,000 ದುಡಿದ್ರೆ ಎಲ್ಲಿಂದ ಕೊಡ್ತಾರೆ? ಅವ್ರ ಪ್ರಕಾರ ಲಕ್ಷಗಟ್ಟಲೆ ದುಡಿಬೇಕು, ಏನೂ ಮಾಡೋಕ್ಕಾಗಲ್ಲ. ಆಸ್ತಿವಂತರಿಗೆ ಸ್ಥಿತಿವಂತರಿಗೆ ಇದು ಕಲಿಯುಗ, ಅವ್ರಿಗೆ ಮಾತ್ರ ಅಷ್ಟೇ ಫೆಸಿಲಿಟಿ. ಎಲ್ಲೋ 10% 20% ಅಷ್ಟೇ. ಅವ್ರಿಗೆ ಆಸ್ತಿ ಇಲ್ಲ ಅಂದರೂ ಪರವಾಗಿಲ್ಲ, ಸೈಟು ಮನೆ ಇಲ್ಲ ಅಂದರೂ ಪರವಾಗಿಲ್ಲ, ಮಾನವೀಯತೆ ಮುಖ್ಯ, ಹುಡುಗ ಒಳ್ಳೇನಾಗಬೇಕು, 30-40 ಸಾವಿರ 50,000 ದುಡಿದ್ರೂ ಪರವಾಗಿಲ್ಲ, ನಾವು ಹೆಂಗೋ ದುಡ್ಕೊಂಡು ಜೀವನ ಮಾಡೋಣ ಅನ್ನೋದು, ಹೆಣ್ಣು ಕೊಡ್ತೀವಿ ಅನ್ನೋದು 10% 20% ಅಷ್ಟೇ. ಮನೆ ಇಲ್ಲ ಅಂದರೂ ಪರವಾಗಿಲ್ಲಪ್ಪ, ಸೈಟ್ ಇಲ್ಲ ಅಂದರೂ ಪರವಾಗಿಲ್ಲಪ್ಪ, ಮನೆ ಅಳಿಯನಾಗಿರು, ನನ್ನ ಮಗಳು ಕೊಡ್ತೀನಿ ಅನ್ನೋದು 10% 20% ಅಷ್ಟೇ ಇದ್ದಾರೆ ಪಾಪ, ಇಲ್ಲ ಅಂತ ಹೇಳ್ತಿಲ್ಲ. 30,000 ದುಡಿಯೋರ್ಗೂ, 20,000 ದುಡಿಯೋರ್ಗೂ, 40,000 ದುಡಿಯೋರ್ಗೂ ಹೆಣ್ಣು ಕೊಡ್ತಾರೆ. ಓನ್ಲಿ 10% 20% ಅಷ್ಟೇ. ಇನ್ನು ಉಳಿದಿದ್ದು ಯಾಕೆಂದರೆ ಕಾಸ್ಟ್ ಆಫ್ ಲಿವಿಂಗು ಇವತ್ತು ಹಂಗಿದೆ. ಹೆಣ್ಣೆತ್ತಿರೋರು ಪಾಪ ಕಷ್ಟಪಟ್ಟು ಸಾಕಿ ಬೆಳೆಸಿರ್ತಾರೆ, ಮತ್ತು ನಾಳೆ ದಿನ ಸಮಸ್ಯೆಗಳು ಮಾಡ್ಕೊಂಡು ರಿಟರ್ನ್ ಬರಬಾರ್ದಲ್ಲ ಅನ್ನೋ ಉದ್ದೇಶ ಅವ್ರದ್ದು. ಈ ಗಂಡು ಮಕ್ಕಳದು ಈ ರೀತಿ ನಮಗೆ ಈಗ ಎಲ್ಲ ಕ್ವಾಲಿಫೈಡ್ಸ್ ಆಗಿರ್ತಾರೆ, ಓದಿರ್ತಾರೆ ಗಂಡು ಮಕ್ಕಳು, ಡಬಲ್ ಗ್ರಾಜುಯೇಟ್ಗಳಾಗಿರ್ತಾರೆ, PhDಗಳು ಮಾಡ್ಕೊಂಡಿರ್ತಾರೆ, ಒಳ್ಳೊಳ್ಳೆ ಪೋಸ್ಟಲ್ಲಿರ್ತಾರೆ, ಗೌರ್ಮೆಂಟ್ ಜಾಬಲ್ಲಿರ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿರ್ತಾರೆ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿರ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ತಾರೆ, ಬಿಸ್ನೆಸ್ ಮಾಡ್ತಿರ್ತಾರೆ. ಕೈ ತುಂಬ ತಿಂಗಳಿಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ ದುಡಿತಿರ್ತಾರೆ. ಅವ್ರಿಗೂ ಹೆಣ್ಣು ಸಿಗಲ್ಲ. ಯಾಕೆ ಅಂದರೆ ಸೆಲೆಕ್ಟಿವ್ ಆಗಿಬಿಡ್ತಾರೆ. ನಮ್ಮದು ಇದು ಪಂಗಡ ಇಂಥದ್ದು, ನಮ್ಮದು ಜಾತಿ ಇಂಥದ್ದು, ಅದರೊಳಗಡೆನೇ ಬೇಕು, ಸಬ್ ಕ್ಯಾಸ್ಟ್ ನೋಡಲ್ಲ, ನಮಗೆ ಇಂಥದೇ ಬೇಕು ಅಂತಂದ್ಬಿಟ್ಟು ಕ್ರೈಟೀರಿಯಾ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಹುಡುಗಿ ಇಷ್ಟೇ ಓದಿರಬೇಕು, ಇಷ್ಟೇ ಕ್ವಾಲಿಫೈಡ್ ಆಗಿರಬೇಕು, ಹಂಗೆ ಹಿಂಗೆ ಅಂತಂದ್ಬಿಟ್ಟು ಇಟ್ಕೊಂಡ್ಬಿಡ್ತಾರೆ. ಮತ್ತು ಇಲ್ಲ, ಡಿಸ್ಟೆನ್ಸ್ ಭಾಳ ಆಗ್ಬಿಡುತ್ತೆ, ತುಂಬ ದೂರ ಆಗಿದೆ, 200-300 ಕಿಲೋಮೀಟ್ರ್ ಇದೆ, ಭಾಳ ದೂರ ಆಯಿತು, ಹಂಗಾಗಿ ಕ್ಯಾನ್ಸಲ್ಗಳು ಮಾಡ್ಕೊಂತಿರ್ತೀರ. ತುಂಬ ಕಷ್ಟ ಇದೆ ಎಲ್ಲ ರಾಶಿ ನಕ್ಷತ್ರದವ್ರಿಗೂ. ಇವತ್ತಿನ ದಿನ ಕಲಿಯುಗದಲ್ಲಿ ಮದುವೆ ಸೆಟ್ಟಾಗದೇ ದೊಡ್ಡ ಮಿರಾಕಲ್ಲು. ಇನ್ನೂ ಸೆಟ್ಟಾದ ಮೇಲೆ ಸಂಸಾರ ಮಾಡೋದಿದೆಯಲ್ಲ, ಅದು ಇನ್ನೂ ಡಬಲ್ ಮಿರಾಕಲ್ಲು. ಇವತ್ತು 100ಕ್ಕೆ 60 to 70% ಬರೀ ಜಗಳ, ಕಲಹ, ಮನಸ್ತಾಪ, ಡೈವರ್ಸುಗಳು. ದುಡ್ಡಿನ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ, ಉದ್ಯೋಗದ ವಿಚಾರಕ್ಕೆ, ಅತ್ತೆ ವಿಚಾರಕ್ಕೆ, ಸೊಸೆ ವಿಚಾರಕ್ಕೆ, ನಾದಿನಿ ವಿಚಾರಕ್ಕೆ, ಅಳಿಯನ ವಿಚಾರಕ್ಕೆ. ಸೂಕ್ಷ್ಮ ಕಾಲ, ಸೆನ್ಸಿಟಿವ್ ಕಾಲ. ಎಲ್ಲರೂ ಸೂಕ್ಷ್ಮ ಸ್ವಭಾವದವರು. ಯಾರು ಯಾರ ಮಾತು ಕೇಳಲ್ಲ, ಯಾರು ಯಾರ ಮಾತಿಗೂ ಈಲ್ಡಾಗಲ್ಲ, ಜಗ್ಗಲ್ಲ, ಬಗ್ಗಲ್ಲ. ನೀನೇನು ಅನ್ನೋದು, ನೀನೇನು ಅನ್ನೋದು, ನಮ್ಮನೆಗೆ ಹಂಗಿದ್ವಿ ಹಿಂಗಿದ್ವಿ. ಯಾಕೆಂದರೆ ನಮ್ಮ ಮುಂದೆನೇ ಬಂದು ಎಷ್ಟೋ ನೋಡ್ಬಿಟ್ಟಿದ್ದೀನಿ, ಲಕ್ಷಗಟ್ಟಲೆ ನೋಡ್ಬಿಟ್ಟಿದ್ದೀನಿ ಕೇಸಸ್, ಅದಕ್ಕೆ ಹೇಳ್ತಿರೋದು. ಹಂಗಾಗಿ ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಮದುವೆ ವಿಚಾರದಲ್ಲಿ ಸ್ವಲ್ಪ ಭಾಳ ಟಫ್ ಆಗುತ್ತೆ. ನೀವೇ ಅದನ್ನು ಸರಿಪಡಿಸ್ಕೊಂಡು ನೋಡಿಕೊಂಡು ಮದುವೆ ಮಾಡಿಕೊಂಡು ಜಗಳ ಆಗದಿದ್ದಂಗೆ, ಡೈವರ್ಸ್ಗಳು ಬರ್ದಿದ್ದಂಗೆ ನೋಡ್ಕೊಂಡು ಹೋಗಬೇಕಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.